ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ನಿಮಗೊಂದು ಅದ್ಭುತವಾಗಿರುವಂಥ ಸುಬ್ರಹ್ಮಣ್ಯ ಮಂತ್ರ. ಸುಬ್ರಹ್ಮಣ್ಯ ಮಂತ್ರ ಅಂದ್ರೇ ಭಾಳ ಪವಿತ್ರವಾಗಿ ಇರುವಂಥ ಒಂದು ಮಂತ್ರ. ಎಲ್ಲ ಸರ್ಪದೋಷಗಳು, ಎಷ್ಟೇ ಸರ್ಪದೋಷ, ಈಗ ಸರ್ಪಗಳು ಹೊಡೆದಿರ್ತೀರ, ಸರ್ಪದೋಷ ಪರಿಹಾರ ಮಾಡ್ಕೊಳ್ಳೋಕ್ಕೆ ಹಲವಾರು ಪೂಜೆಗಳು ಮಾಡಿರ್ತೀರ, ಹಲವಾರುಗಳು ಪೂಜೆ ಮಾಡಿ ನೀವು ಕೊಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ಎಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ನೀವು ಸರ್ಪ ಸಂಸ್ಕಾರ ಎಲ್ಲ ಮಾಡಿರ್ತೀರ. ಆದರೂ ನಿಮಗೆ ಪರಿಹಾರ ಆಗಿರೋದಿಲ್ಲ, ಮದುವೆ ಆಗಿರಲ್ಲ, ಕೆಲವ್ರಿಗೆ ಮದುವೆ ಸೆಟ್ಟಾಗಲ್ಲ, ಕೆಲವ್ರಿಗೆ ಚರ್ಮವ್ಯಾಧಿ, ಕೆಲವ್ರಿಗೆ ಹಲವಾರು ಪ್ರಶ್ನೆ, ಗಂಡ ಹೆಂಡತಿ ಸಮಸ್ಯೆ, ಇಂಥವ್ರಿಗೆಲ್ಲ ಈ ಸುಬ್ರಹ್ಮಣ್ಯನ, ಆ ಸುಬ್ರಹ್ಮಣ್ಯ ಸ್ವಾಮಿನ ನಾವು ಅವರ ಜಪ ಮಂತ್ರ ಜಪಗಳು ಮಾಡೋದ್ರಿಂದ ನಮಗೆ ಎಷ್ಟೋ ದೋಷಗಳು ನಿವಾರಣೆ ಆಗುತ್ತೆ. ಕುಜ ದೋಷ ಇದ್ದರೆ ಸುಬ್ರಹ್ಮಣ್ಯ ಸ್ವಾಮಿನ ನಾವು ಧ್ಯಾನ ಪೂಜೆ ಮಂತ್ರಗಳನ್ನ ಮಾಡೋದ್ರಿಂದ ನಮಗೆ ಸಕಲ ನಮಗೆ ದೋಷಗಳು ನಿವಾರಣೆ ಆಗುತ್ತೆ. ಇದರಿಂದ ನಮಗೆ ಹಲವಾರು ದೋಷಗಳು ನಿವಾರಣೆ ಆಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿ ಮಂತ್ರದಿಂದನೇ ಹಲವಾರು ರೀತಿ ಕಾರ್ಯಗಳು ಸಿದ್ಧಿ ಆಗುತ್ತೆ ಅಂದಾಗ ಈ ಮಂತ್ರದಿಂದ ನಿಮಗೆ ಭೂತ ಪ್ರೇತಗಳು, ಶಾಕಿನಿ ಡಾಕಿನಿ, ಮೋಹಿನಿ ಯಕ್ಷಿಣಿ ಇವೆಲ್ಲ ದುಷ್ಟಗ್ರಹಗಳೆಲ್ಲ ದೂರವಾಗ್ತವೆ. ದೃಷ್ಟಿಗಳು, ಜನಗಳ ದೃಷ್ಟಿ ಇರುತ್ತೆ. ದೃಷ್ಟಿಗಳಿಂದ ಜನಗಳಿಗೆ ನಾನಾ ವಿಧವಾದಂಥ ತೊಂದರೆಗಳಾಗ್ತಿರುತ್ತೆ. ಈ ಚಕ್ರನ ನೀವು ಬರೆದು ಒಂದು ತೆಂಗಿನಕಾಯಿನ ಮರದಿಂದ ತಗೊಂಡು ಬಂದು ಆ ತೆಂಗಿನಕಾಯಿನ ನೆಲಕ್ಕೆ ಹಾಕ್ದಂಗೆ ಈ ಚಕ್ರ ಬರೆದು ಅದಕ್ಕೆ ನಾವು ಕಟ್ಲೆಗೆ ಹಾಕಿ ಅದನ್ನು ಈ ಮಂತ್ರ ಜಪಿಸಿ ಮನೇಲಿ ಕಟ್ಟೋದ್ರಿಂದ ಮನೆಯಲ್ಲಿ ಯಾವ ದುಷ್ಟಶಕ್ತಿಗಳು ಮನೆಯೊಳಗೆ ಪ್ರವೇಶವಾಗಲ್ಲ, ಯಾವ ಶತ್ರುಗಳು ದೃಷ್ಟಿಗಳು ನಮಗೆ ಬರೋದಿಲ್ಲ, ಯಾರು ಮಾಟ ಮಂತ್ರ ಮಾಡಿದ್ರು ನಮಗೆ ಮನೆಗೆ ಬರೋಲ್ಲ. ಮತ್ತು ನಮಗೆ ಯಾವುದೇ ನಾಗದೋಷ ಸರ್ಪದೋಷ ಏನೇ ಇದ್ದರೂ ಶಾಂತವಾಗುತ್ತೆ. ಸದಾ ಈ ಮಂತ್ರ ನಾವು ಹೇಳ್ಕೊತಾ ಇರಬೇಕು. ಹೇಳ್ಕೊತಾ ಇದ್ದರೆ ನಮ್ಮದು ಎಷ್ಟೇ ಶಾಪಗಳು, ನಾಗದೋಷಗಳು, ಶಾಪಗಳು ಮತ್ತು ಎಂಥ ದೋಷಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಇದನ್ನು ಈ ರೀತಿಯಾದಂಥ ಇದು ಮಹಾ ಪವಿತ್ರವಾದಂಥ ಯಂತ್ರ ಮಂತ್ರ. ಇದಕ್ಕೆ ನೀವು ಇನ್ನೂ ಒಂದು ರೀತಿಯಲ್ಲಿ ಮಾಡ್ಬೋದು. ಈ ಯಂತ್ರನ ಒಂದು ಈ ಬುತ್ತಿ ಒಂದು ತಟ್ಟೆ ತಾಂಬಟ್ಲು ತಗೋಬೇಕು. ತಾಂಬಟ್ಲಲ್ಲಿ ನೀವು ಬೆರಣಿಯಿಂದ ಮಾಡಿರೋ ಈ ಬುತ್ತಿ ಆದರೆ ಭಾಳ ಚೆನ್ನಾಗಿರುತ್ತೆ. ಈ ಅಂಗಡಿಯಿಂದ ಅಂದರೆ ಅಷ್ಟೊಂದು ಇದಿರೋದಿಲ್ಲ, ಆದರೆ ಅದಕ್ಕೆಲ್ಲ ಕೆಮಿಕಲ್ ಹಾಕಿರ್ತಾರೆ. ಅದರಿಂದ ಬೆರಣಿಗಳಿಂದ ಮಾಡಿರೋ ಈ ಬುತ್ತಿ ಆದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಸಿಕ್ಕಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಆದಾಗ ನೀವು ಒಂದು ತಾಂಬಟ್ಲಲ್ಲಿ ಈ ಬುತ್ತಿನ ತುಂಬಿಕೊಳ್ಳಿ. ತುಂಬಿಕೊಂಡು ಅದ್ರ ಮೇಲೆ ಅದನ್ನು ಲೆವೆಲ್ಲಾಗಿ ಮಾಡ್ಕೊಳ್ಳಿ. ಅದ್ರ ಮೇಲೆ ಈ ಯಂತ್ರನ ಈ ಬುತ್ತಿನಲ್ಲಿ ನೀವು ಯಂತ್ರನ ಒಂದು ಕಡ್ಡಿ ತಗೊಳ್ಳಿ. ಕಡ್ಡಿ ತಗೊಂಡು ಈ ಯಂತ್ರನ ಬರೀರಿ. ಬರೆದು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ. ಪ್ರಾಣ ಪ್ರತಿಷ್ಠೆ ಮಾಡಿ ಅದಕ್ಕೆ ಪೂಜೆಗೆ ನೀವು ಕುತ್ಕೊಳ್ಳುವಾಗ ಅದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ಇಟ್ಕೊಂಡು ನೈವೇದ್ಯ ಇಟ್ಬಿಟ್ಟು ಆ ಯಂತ್ರದ ಹತ್ರ ನೀವು ಒಂದು ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ಅದಕ್ಕೆ ನೀವು ಒಂಚೂರು ಏನೋ ಅವಲಕ್ಕಿನೋ ಮತ್ತು ಏನೋ ಒಂದು ಕಡಲೆಪುರಿನೋ ಏನೋ ಒಂದು ಇಟ್ಬಿಟ್ಟು ಜಪ ಮಾಡಬೇಕು. ಇದು ಜಪ ಮಾಡಬೇಕಾಗಿರೋದು 1008 ಸತಿ. 1008 ಸತಿ ಜಪ ಸಿದ್ಧಿ ಆದಮೇಲೆ ನೀವು ಇದು ಮಾಡಬೇಕು, ಏಕಾಏಕಿಯಾಗಿ ಮಾಡಬಾರ್ದು. 1008 ಸತಿ ನಿಮಗೆ ಸಿದ್ಧಿ ಆಯಿತು ಅಂದಾಗ ನೀವು ಕಾರ್ಯ ಸಿದ್ಧಿ ಮಾಡ್ಬೋದು. ಇದನ್ನು ನೀವು ಈ ಯಂತ್ರನ ಬರೆದ್ಬಿಟ್ಟು ನೀವು ಬರೆಯುವಾಗ ನೀವು ಜಪ ಮಾಡೋಕ್ಕೆ ಮುಂಚಿತವಾಗಿ ಇದನ್ನು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ವಿಭೂತಿ ಇಟ್ಕೊಂಡು ನೀವು ಇದು ಮಾಡ್ಕೊಳ್ತಾ ಇದ್ದರೆ ನಿಮಗೆ ಇದು ಸಿದ್ಧಿನೂ ಆಗುತ್ತೆ, ವಿಭೂತಿನೂ ನಿಮಗೂ ಮಂತ್ರನೂ ಸಿದ್ಧಿ ಆಗುತ್ತೆ. ಆಮೇಲೆ ನೀವು ಕಾರ್ಯ ಸಿದ್ಧಿ ಮಾಡ್ಕೋಬೇಕಾದಾಗ ಕಾರ್ಯಕ್ಕೆ ಬೇಕು ಅಂದಾಗ ನೀವು ಯಾರಿಗಾದರೂ ದೃಷ್ಟಿ ದೋಷ ತೆಗಿಬೇಕು, ಯಾರಿಗಾನ ಮಾಟ ಮಂತ್ರ ಆಗಿದೆ, ಯಾರಿಗಾನ ಪ್ರೇತ ಬಾಧೆ ಆಗಿದೆ ಅನ್ನುವಾಗ ಗಾಳಿ ಸೋಕು, ದುಷ್ಟಶಕ್ತಿಗಳು ಇಂಥದ್ದು ಯಾವುದನ್ನ ಆಗಿದೆ ಅನ್ನುವಾಗ ಆ ವಿಭೂತಿ ನೀವು ಮಂತ್ರಿಸಿ ತಟ್ಟೆನಲ್ಲಿ ಮಾಡಿರ್ತೀರಲ್ಲ, ಆ ವಿಭೂತಿನ ತೆಗೆದು ಮಂತ್ರಿಸ್ಬಿಟ್ಟು ಅವ್ರಿಗೆ ಕೊಡೋದ್ರಿಂದ ಹಣೆಗಚ್ಕೊಳ್ಳೋಕ್ಕೆ, ತಿನ್ನೋಕ್ಕೆ ಕೊಡ, ಊಟಕ್ಕೆ ಹೊಟ್ಟೆಗೆ ಕೊಡೋಕ್ಕೆ ಇವೆಲ್ಲ ಮಾಡಿಕೊಡೋದ್ರಿಂದ ಅವ್ರಿಗೆ ಆರೋಗ್ಯ ಸರಿ ಹೋಗುತ್ತೆ, ದೋಷ ನಿವಾರಣೆ ಆಗುತ್ತೆ, ಸರ್ಪದೋಷ ನಿವಾರಣೆ ಆಗುತ್ತೆ. ಇದನ್ನು ಅವರು ಕಂಟಿನ್ಯಾಗಿ ಇದೇ ರೀತಿಯಾಗಿ ಮಂತ್ರ ಹೇಳ್ತಿದ್ರೆ ಎಂಥ ಸರ್ಪದೋಷ ಮತ್ತು ಕುಜದೋಷ ಏನೇ ಇದ್ರೂ ಎಂಥ ದೋಷಗಳಿದ್ರೂ ಹೋಗುತ್ತೆ. ಇದೇ ಮಂತ್ರದಿಂದ ನೀವು ನೀರನ್ನು ಮಂತ್ರಿಸ್ಬಿಟ್ಟು ಅವ್ರಿಗೆ ಮಂತ್ರಿಸ್ಕೊಡೋದ್ರಿಂದನೂ ಕೂಡ ಅವರು ಅದರಲ್ಲಿ ಆ ಮಂತ್ರ ಅವ್ರಿಗೆ ದೋಷ ನಿವಾರಣೆ ಆಗುತ್ತೆ. ಇದೇ ರೀತಿಯಾಗಿ ಅವ್ರಿಗೆ ಹೊಟ್ಟೆ ನೋವು ಮತ್ತು ಕಾಲು ಕೈ ಚಳುಕು ಮತ್ತು ಅವ್ರಿಗೆ ಹಲವಾರು ರೀತಿಯ ಆರೋಗ್ಯ ಕೆಟ್ಟಿರುತ್ತೆ ಅಂಥವ್ರಿಗೆಲ್ಲ ನೀರು ಮಂತ್ರಿಸ್ಕೊಡೋದು, ವಿಭೂತಿ ಮಂತ್ರಿಸ್ಕೊಡೋದು, ಇದನ್ನು ನೀವು ಮಾಡೋದ್ರಿಂದ ನಿಮಗೆ ಭಾಳ ಅದ್ಭುತವಾದಂಥ ಕೆಲಸ ಆಗುತ್ತೆ. ಈ ಯಂತ್ರನ ನೀವು ಎಲ್ಲಾದರೂ ಒಂದು ಜಗಲಿ ಮೇಲೆ ಯಂತ್ರ ಬರೆದ್ಬಿಟ್ಟು ಪೂಜೆ ಮಾಡ್ತಾಯಿದ್ರು ಕೂಡ ಆ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಅದನ್ನು ಶುದ್ಧವಾಗಿರೋ ಜಾಗದಲ್ಲಿ ಯಂತ್ರ ಬರೆದು ಪೂಜೆ ಮಾಡೋದ್ರಿಂದ ನಿಮಗೆ ಆ ಯಂತ್ರ ದೋಷ, ಯಂತ್ರ ನಾವು ಹೆಂಗೆ ಕಟ್ಕೊಂಡ್ರೆ ನಮಗೆ ಹೆಂಗೆ ರಕ್ಷಣೆ ಆಗುತ್ತೋ ಅದೇ ರೀತಿಯಾಗಿ ಮನೆಯಲ್ಲಿ ಯಾವುದನ್ನೋ ಒಂದು ರೀತಿಯಲ್ಲಿ ಜಗಲಿ ಮೇಲೆ ಬರೆದು ಇಟ್ಟು ಪೂಜೆ ಮಾಡ್ತಾಯಿದ್ರೆ ಆ ಮನೆಯಲ್ಲಿರುವಂಥ ದೋಷ ನಿವಾರಣೆ ಆಗುತ್ತೆ. ಆ ಮನೆಯಲ್ಲಿರುವಂಥ ಪ್ರೇತ ಕಾಟ, ಭೂತ ಕಾಟ, ಮಾಟ ಮಂತ್ರ, ದೃಷ್ಟಿದೋಷ ಎಲ್ಲ ನಿವಾರಣೆ ಆಗುತ್ತೆ. ಇದು ಅಂತ ಒಂದು ಅದ್ಭುತವಾದಂಥ ಇದು ಸುಬ್ರಹ್ಮಣ್ಯ ಮಂತ್ರ. ಅದ್ಭುತವಾಗಿ ನಿಮ್ಮ ದೋಷಗಳು ಮತ್ತು ಕುಜದೋಷ, ಸರ್ಪದೋಷ ಮತ್ತು ಇವೆಲ್ಲ ಹೋಗುತ್ತೆ. ಎಷ್ಟೋ ಜನ ನೀವು ಹೇಳ್ತೀರಾ, ನಾವು ಘಾಟಿ ಸುಬ್ರಹ್ಮಣ್ಯನಲ್ಲಿ ಹೋಗಿ ಸರ್ಪ ಸಂಸ್ಕಾರ ಮಾಡಿಸಿದ್ವಿ, ಮತ್ತು ಎಲ್ಲ ಕಡೆಯೂ ಹೋಗಿ ಸರ್ಪ ಸಂಸ್ಕಾರ ಮಾಡಿದ್ವಿ ಅಂತ ಅಶ್ಲೇಷ ಬಲಿ ಮಾಡಿಸಿದ್ವಿ, ಹಿಂಗೆಲ್ಲ ಹೇಳ್ತಿರ್ತೀರ. ಆದರೆ ಇವೆಲ್ಲ ಮಾಡಿ ನೋಡಿ, ನಿಮಗೆ ನಿಮ್ಮ ಕಷ್ಟಗಳು, ಮದುವೆ ಆಗಿರೋದಿಲ್ಲ, ಅಂಥವ್ರಿಗೆ ಮಂತ್ರ ಹೇಳ್ಕೊಳ್ಳಿ, ಮದುವೆ ಸೆಟ್ಟಾಗುತ್ತೆ. ದೋಷಗಳೆಲ್ಲ ನಿವಾರಣೆ ಆದಾಗ ತಾನಾಗಿ ತಾನು ನಿಮಗೆ ಕಾರ್ಯಗಳು ಸಿದ್ಧಿ ಆಗುತ್ತೆ. ಎಲ್ಲಿ ನಿಮ್ಮ ಮನೆ ದೋಷ ಇದೆಯೋ ಒಂದು ಕಡೆ ಎಲ್ಲಾದರೂ ಇದನ್ನು ಒಂದು ಶುದ್ಧವಾಗಿರೋ ಜಾಗದಲ್ಲಿ ಯಂತ್ರನ ಬರೆದ್ಬಿಟ್ಟು ಅಲ್ಲೊಂದು ಪೂಜೆ ಮಾಡ್ತಾಯಿರಿ, ಮನೇಲಿರೋ ದೋಷ ಎಲ್ಲ ನಿವಾರಣೆ ಆಗುತ್ತೆ. ಇದು ನೋಡಿ, ಮನೆಗೇನು ಕೂಡ ಒಂದು ಯಂತ್ರ ಇದು. ನಾವು ಹೆಂಗೆ ಯಂತ್ರ ಧರಿಸ್ಕೊತೀವೋ ಹಂಗೆ ಇದು ಮನೆಗೂ ಒಂದು ಶುದ್ಧಿ ಆಗೋಕ್ಕೆ, ಮನೇಲಿರೋಂಥ ಭೂತ ಪ್ರೇತ ದುಷ್ಟಶಕ್ತಿ ದರಿದ್ರ ಎಲ್ಲ ದೂರ ಮಾಡೋದಕ್ಕೆ ಇದು ಒಂದು ಯಂತ್ರ. ಯಾರಿಗೆ ನಿಮಗೆ ಭೂತ ಚೇಷ್ಟೆ ಮಾಟ ಮಂತ್ರ ಆಗಿದೆಯೋ ಅವರು ಯಂತ್ರನ ಮಾಡಿ ಧರಿಸ್ಕೊಳ್ಳೋದ್ರಿಂದ ನಿಮಗೆಲ್ಲ ದೋಷಗಳು ನಿವಾರಣೆ ಆಗುತ್ತೆ ಪ್ರಿಯ ವೀಕ್ಷಕರೇ. ಅಂತ ಒಂದು ಅದ್ಭುತವಾದಂಥ ಯಂತ್ರ ಈ ಮಂತ್ರ ಎರಡು ಇದೆ, ಹೇಳ್ಕೊಳ್ಳಿ. 1008 ಸತಿ ಈ ಮಂತ್ರ ಜಪ ಆದಮೇಲೆ ನೀವು ಯಾವ ಕೆಲಸ ಆದರೂ ಮಾಡ್ಬೋದು. ಇದರಲ್ಲಿ ವಿಭೂತಿನ ಇಟ್ಕೊಂಡು ಮಾಡ್ಕೊಳ್ಳಿ. ಯಾರನ್ನು ಕಷ್ಟ ಅಂತ ಬಂದಿರ್ತಾರೋ ಅವ್ರಿಗೆ ವಿಭೂತಿ ಮಂತ್ರಿಸ್ಕೊಡಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.